ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮಾದರಹಳ್ಳಿ ಗ್ರಾಮದಲ್ಲಿ ಶ್ರೀ ಚಾಮುಂಡೇಶ್ವರಿ ಹಬ್ಬದ ಪ್ರಯುಕ್ತ ಗ್ರಾಮದಲ್ಲಿ ಸಾಮಾಜಿಕ ನಾಟಕವನ್ನು ಅಭಿನಯಿಸಲಾಯಿತು. ಗ್ರಾಮದ ಮುಖಂಡರುಗಳಿಗೆ ಸಹಾಯಹಸ್ತ ನೀಡಿದಂಥ ಹಲವು ನಾಯಕರಿಗೆ ನಾಟಕ ಮಂಡಳಿಯ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು MD tiles ಮಾಲೀಕರಾದಂಥ ರಾಕೇಶ್ ಪ್ರಧಾನ್ ಗೌಡರವರಿಗೆ ಹಾಗೂ ಇನ್ನಿತರ ಮುಖಂಡರುಗಳಿಗೆ ಹಾಗೂ ಊರಿನ ಸಮಾಜ ಸೇವಕರಿಗೆ ನಾಟಕದ ಮಂಡಳಿ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ನಾಟಕ ಮಂಡಳಿಯ ಮ್ಯಾನೇಜರ್ ಆಗಿರ್ತಕ್ಕಂಥ ಶ್ರೀಯುತ ಕೃಷ್ಣರವರು ಎಲ್ಲರನ್ನೂ ಸಹ ಅಭಿನಂದಿಸಿ ಸನ್ಮಾನಿಸಿದರು. ಈ ಕುರಿತು DIAMOND KANNADA TV ಭಾಳ ವಿಶೇಷವಾಗಿ ಪ್ರಥಮ ಬಾರಿಗೆ ಸಾಮಾಜಿಕ ಕಳಕಳಿಯುಳ್ಳ ನಾಟಕವನ್ನು ಅಭಿನಯಿಸಿರುವಂಥ ಪಾತ್ರಧಾರಿಗಳ ಬಗ್ಗೆ ಮಾತನಾಡುತ್ತಾ ಪಾತ್ರಧಾರಿಗಳ ಪರಿಚಯ ಹಾಗೂ ನಾಟಕದ ಹಲವು ತುಣುಕುಗಳನ್ನು DIAMOND KANNADA TV ವಾಹಿನಿ ಚಿತ್ರಿಸಿದೆ. ಸೊ ಹಾಗಾದರೆ ಪ್ರಿಯ ವೀಕ್ಷಕರೇ, ಈ ಕುರಿತು ವರದಿ ಮಾಡಿರುವ ಸಂಕ್ಷಿಪ್ತ ವರದಿ ಇಲ್ಲಿದೆ. ಸೊ ನೋಡ್ಕೊಂಡು ಬನ್ನಿ.
ಇಷ್ಟಕ್ಕೆ ಹಿಂಗನ್ಬಿಟ್ರೆ ಹೆಂಗ್ ದಣಿ? ಇವತ್ತು ದೀಪ ಉತ್ಸವ.
ಏನಂದ? ಇನ್ನೊಂದ್ಸರಿ ಹೇಳ. ಗಡಿಯ ಹೇಳೋದನ್ನ ನೆಟ್ಟೇಳ. ದೀಪ ಉತ್ಸವ ಅಲ್ಲ ಕಣ, ದೀಪೋತ್ಸವ.
ದೀಪೋತ್ಸವನ?
ನಿನ್ನಂತ ಕರ್ನಾಟಕದಲ್ಲಿ ನಾಲ್ಕು ಜನ ಇದ್ಬಿಟ್ರೆ ಕನ್ನಡನ ಹೊರತು ನುಂಗಿ ನೀರು ಕೊಡ್ಬಿಡ್ತೀರ.
ಇಷ್ಟಕ್ಕೆ ಹಿಂಗನ್ಬಿಟ್ರೆ ಹೆಂಗ್ ದಣಿ?
ಓ, ದುಃಖ ಗೊತ್ತಾಗಲ್ಲ. ಗೊತ್ತಿದ್ರೆ ದಾರಿ ಮಾಡೇ ಬಿಟ್ಟ.
ಬಿಟ್ಟು ಅನ್ನಿ ದಣಿ.
ನೋಡೇ ಬಿಡ್ತೇನೆ.
ಬಿಟ್ಟು ಅನ್ನಿ ದಣಿ. ಇದಕ್ಕೆ ದಾರಿ ಮಾಡಕ್ ಹೋದ್ರೆ
ಒಳ್ಳೆ ಸುಮಾನತ್ತಿರೋ ಸೀಮೆ ಕಡೆಗೆ.
ಏನನ್ನಿ 116 ಎಕರೆ ತೆಂಗಿನ ತೋಟ, ಅದ್ರ ಮಧ್ಯೆ ಒಂದು ಸಿಂಗಲ್ ಬೋರ್. ಆದ್ರಿಂದ 24x7 ನೀರ್ನ ಎತ್ತಿ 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 ಭೂಪನ್ ಬಗ್ಗೆ ನಿನಗೆ.
16 ಎಕರೆ ತೆಂಗಿನ ತೋಟ. ಸುಮ್ಮನಿಲ್ಲ, ಇನ್ನೂ ನಿಂಗೆ ವಯಸ್ಸೈತೆ ಇಲ್ಲ. ಆಮೇಲೆ ಹಾಕುವೆ ಹೂವ. ಏನಂದ್ರಿ ಬಂಗಾರಪ್ಪನವ್ರೆ? ತೋಟ, ಆದ್ರೂ ಮಧ್ಯದಲ್ಲಿ 450 ಅಡಿ ಬೋರು. ಆ ಬೋರಿಂದ ನೀರ್ನ ಎತ್ತಿ, ಬೋರಿಂದ ನೀರ್ನ ಎತ್ತಿ ಎಸೆಯೋದಿರ್ಲಿ, ಆ ಬೋರಲ್ಲಿ ನೀರ್ ಬರ್ತದೆ ಅನ್ನೋದೇ ಡೌಟು. ಏನಂತೀಯ ತೀಟೆ?
ಹಾ.
ಮಾದರಳ್ಳಿ ಗ್ರಾಮದಲ್ಲಿ ಮಾಂಗಲ್ಯ ಭಾಗ್ಯ ಅಥವಾ ದೊಡ್ಡಮನೆ ಮಕ್ಕಳು ಎಂಬ ಸುಂದರ ಸಾಂಸಾರಿಕ ಸಾಮಾಜಿಕ ನಾಟಕವನ್ನ ಮಾದರಳ್ಳಿ ಗ್ರಾಮದಲ್ಲಿ ಇಂದು ಅಭಿನಯಿಸುತ್ತಿದ್ದೇವೆ. ನಾನು ಈ ನಾಟಕದಲ್ಲಿ ಅಮ್ಮ ವಿಲನ್, ಎರಡನೇ ವಿಲನ್ ಅಮರ್ ಪಾತ್ರದಲ್ಲಿ ನಿರ್ವಹಿಸುತ್ತಿದ್ದೇನೆ. ಎರಡನೇ ಮರ್ಡರ್ ಮಾದೇಶನ ಪಾತ್ರದಲ್ಲಿ ಸಂತೋಷ್ ರವರು ಅಭಿನಯಿಸುತ್ತಿದ್ದಾರೆ. ಒಟ್ಟಾರೆ ಈ ನಾಟಕ ಯಶಸ್ವಿ ಆಗಲಿ ಅಂತ ಸಮಸ್ತ ನಾಗರಿಕರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇದೇ ಗ್ರಾಮ. ದಿನಗಳ ನಂತರ ವಿಲನ್ ಪಾತ್ರ ಮಾಡ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಿದೆ.
ಕಾಲೇ
ತುಂಬಾ ವಿಭಿನ್ನವಾಗಿದೆ.
ಹಾ
ಹಾಗಾದ್ರೆ ಎಜುಕೇಶನ್ ಟಚ್ ಅಲ್ಲಿ ಇದ್ವಿ. ಈಗ ಸ್ವಲ್ಪ ಎಜುಕೇಶನ್ ಇದಾದಾಗ ಮರ್ತದಂತೆಲ್ಲ ಸ್ವಲ್ಪ ಮಾಡ್ಬೇಕಾದ್ರೆ ಕಷ್ಟ ಅನಿಸ್ತದೆ, ಆದ್ರೂ ಮಾಡ್ತಾ ಇದೀವಿ ಚೆನ್ನಾಗಿ, ಏನು ತೊಂದರೆ ಇಲ್ಲ.
ಹಾ okay, thank you so much brother.
Thank you.
ಆಗುತ್ತೆ.
ಹ್ಮ್
ಎಲ್ಲ ಈ ಕಲೆ ಎಲ್ಲ ನಶಿಸಿ ಹೋಗ್ತಾ ಇದೆ. ಡಿಜಿಟಲ್ ಯುಗ ಬಂದ್ಮೇಲೆ ಈ ಕಲೆ ನಮ್ಮೂರಲ್ಲಿ ಜೀವಂತವಾಗಿ ಉಳಿದಿದೆ.
ಹ್ಮ್
ಇದು ಹಿಂಗೆ ಮುಂದುವರಿಲಿ ಅಂತ ನಮ್ಮ ಆಸೆ.
ಎಲ್ಲ ಒಂದ್ ಕಡೆ ಈಗ ಕಲೆ ಎಲ್ಲ ನೆನ್ಸ್ಕೊತಾ ಇದ್ರೆ ನಿಮ್ಮ ಅಣ್ಣವ್ರು ನೆನಪಾಗ್ತಾ ಇದಲ್ವ ಸರ್?
ನಮ್ಮ ಚಿಕ್ಕಪ್ಪರ್ ನೆನಪಾಗುತ್ತೆ, ಎಲ್ಲರಿಗೂ ಗೊತ್ತಿದೆ ನಮ್ಮ ಊರ್ನವ್ರಿಗೆ.
ಹಾ ಹಾ ಹ್ಮ್ ಹ್ಮ್
ನಮ್ಮ ಆನಂದಪ್ಪ ಇದ್ರು, ಎಲ್ಲರಿಗೂ ಗೊತ್ತಿದೆ. ಅವರೆಲ್ಲ ಇದ್ರಲ್ಲಿ ಬಹಳ ಆಸಕ್ತಿ ಜಾಸ್ತಿ.
ಓಕೆ, ನೀವೆಲ್ಲ ಪ್ರೋತ್ಸಾಹ ಮಾಡ್ತಾ ಹೇಗನ್ಸ ಸರ್ ಖುಷಿ?
ಎಲ್ಲ ಪ್ರೋತ್ಸಾಹ ಮಾಡ್ತಾ ಇದೀವಿ. ಕೇಳಿ ಎಲ್ಲ ನಮ್ಮ ಕಲಾಭಿಮಾನಿಗಳು ಕೇಳಿ, ಕಲಾ ತಂಡ ಮಾಡ್ತಾ ಇರೋರು ಕೇಳಿ, ಎಲ್ಲರಿಗೂ ಪ್ರೋತ್ಸಾಹ ಮಾಡ್ತಾ ಇದೀವಿ.
ಹಾ ಹಾ ಓಕೆ, ಹೇಗನ್ಸ ಸರ್ ಖುಷಿ ನಿಮ್ಮೂರಲ್ಲಿ ಇವತ್ತು ನಾಟಕ ಹಬ್ಬ ಎರಡು ಹೊಸ ವರ್ಷದ ಮಯುಕ್ತ ಹೇಗನ್ಸತ್ ಖುಷಿ?
ಇಲ್ಲ, ಖುಷಿ ಆಗ್ತಿದೆ.
ಓಕೆ, ಎಲ್ಲೋ ಒಂದ್ ಕಡೆ ಬಿಸ್ನೆಸ್ ಒತ್ತಡ ನಡುವೆ ಈ ಕಲಾವಿದರಿಗೆಲ್ಲ ಪ್ರೋತ್ಸಾಹ.
ಹೌದೌದು,
ಓಕೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಜಿಲ್ಲೆ ಜನರಿಗೆ?
ಎಲ್ಲರಿಗೂ ಒಳ್ಳೇದಾಗ್ಲಿ. ನಾಟಕದ ಮುಖಾಂತರ ಅಲ್ಲ, ನಮ್ಮ ವರ್ಷ ವರ್ಷ ಮೊದಲನೇ ಹಬ್ಬ ಇದೇನೆ ನಮ್ಮೂರ್ನಲ್ಲಿ.
ಹ್ಮ್ ಹ್ಮ್ ಓಕೆ, ಮರ್ಡ್ರು ಮಾದೇಶ ಹೇಗನ್ಸ ಸರ್ ಖುಷಿ? ಓಕೆ, ನಿಮ್ ಪಾತ್ರದ ಬಗ್ಗೆ. ಪಾತ್ರ ಹಾ ವಿಲನ್ ಒಂದ್ dialogue ಮಾಡಿ ಸರ್.
Dialogue dialogue dialogue.
ಹಾ ಯಾವ್ದಾದ್ರು ಒಂದು ಡೈಲಾಗ್ ಹೇಳಿ.
ವಾಣಿಯೋ ಅದು ನನಗೆ ಬೇಕಾಗಿಲ್ಲ. ನಾಳೆ ಮದುವೆ ನಡಿಬಾರ್ದು, ನಡೆದ್ರು ಸೌಭಾಗ್ಯಳಿಗೆ ಮಾಂಗಲ್ಯ ದೊರಕಬಾರ್ದು.
ಓಕೆ.
ಮಾನವಂತರ ಮನೆಯಲ್ಲಿ ಮಂಗಳ ವಾದ್ಯ ಮೊಳಗಿ ಮಂಗಳ ಕಾರ್ಯ ಮುಗಿದಾಯಿತು. ಮಾನವಂತರ ಮನೆಯಲ್ಲಿ ಒಬ್ಬಳಿಗೆ ಮೊದಲ ರಾತ್ರಿ, ಅದನ್ನು ಮತ್ತೊಬ್ಬಳಿಗೆ ಹನಿಮೂನ್ ನೆಪದಲ್ಲಿ ಶುಭರಾತ್ರಿ. ಮುಂದೆ ನಿಮಗೆಲ್ಲ ಕಾದಿದೆ ಕರಾಳ ರಾತ್ರಿ.
ಈ ಸುದಿನದಲ್ಲಿ ಎಲ್ರಿಗೂ ಸಹ ಶ್ರೀ ಚಾಮುಂಡೇಶ್ವರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಾಡದೇವತೆ ಚಾಮುಂಡೇಶ್ವರಿ ಎಲ್ರಿಗೂ ಸಹ ಈ ಹೊಸ ವರ್ಷದ ಈ ಶುಭ ಸಂದರ್ಭದಲ್ಲಿ ಮಳೆ ಬೆಳೆ ಇಂದ ಸೌಖ್ಯದಿಂದ ಇರಲಿ ಅಂತ ಬಯಸ್ತಾ, ಈ ಗ್ರಾಮದಲ್ಲಿ ಇಂತಹ ಒಂದು ಕಾರ್ಯಕ್ರಮ ಇವತ್ತು ಅದ್ದೂರಿಯಾಗಿ ಜರುಗ್ತಾ ಇದೆ. ಅದ್ರ ಜೊತೆಗೆ ಗ್ರಾಮದಲ್ಲಿ ಒಂದು ಕ್ರಿಕೆಟ್ ಟೂರ್ನಿಯು ಸಹ 3 ದಿನಗಳ ಕಾಲ ನಡೀತಾ ಇದೆ. ಅದರಂತೆ 5ನೇ ತಾರೀಕು ಭಾನುವಾರ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನ ಯುವಕರೆಲ್ಲ ಸೇರಿ ಹಮ್ಮಿಕೊಂಡಿದ್ದಾರೆ. ಅದು ರಕ್ತದಾನ ಆದಂತಹ ಕಾರ್ಯಕ್ರಮ. ಈ ರಕ್ತದಾನ ಒಂದು ಮಹಾದಾನ. ಇಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹ ದಯಮಾಡಿ ಭಾಗವಹಿಸಿ ಹೆಚ್ಚಿನ ರಕ್ತದಾನವನ್ನ ನೀಡಿ ಜೀವದಾನ ಮಾಡುವಂತಹ ಒಂದು ಒಳ್ಳೆ ಕೆಲಸದಲ್ಲಿ ಭಾಗವಹಿಸಬೇಕು ಅಂತ ಈ ಸುಸಂದರ್ಭದಲ್ಲಿ ತಮ್ಮೆಲ್ಲರನ್ನು ಕೇಳ್ಕೊಳ್ತಾ, ತಮ್ಮೆಲ್ಲರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು, ಹಾಗೆ ಚಾಮುಂಡೇಶ್ವರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಗ್ರಾಮದಲ್ಲಿ ನಡೀತಕ್ಕಂತಹ ನಾಟಕಗಳನ್ನ ಒಂದು ನೀತಿಕತೆಯಾಗಿ ಬಳಸ್ಕೊಂಡು ಈಗ ಒಂದು ದೃಶ್ಯವನ್ನ ಈ ನಾಟಕದಲ್ಲಿ ವೀಕ್ಷಿಸಿದ್ದೀವಿ ನಾವು. ಯುವ ಜನತೆ ಯಾವುದೇ ದುಶ್ಚಟಗಳಿಗೆ ಒಳಗಾಗಬಾರ್ದು. ಕುಡಿತ, ಜೂಜ್ನಂತಹ ದುಶ್ಚಟಗಳಿಗೆ ಒಳಗಾದ್ರೆ ಅವರ ಕುಟುಂಬ ಅಂದ್ರೆ ಅವರ ಮಕ್ಕಳು, ಅವರ ಹೆಂಡತಿ, ಅವರ ತಂದೆ ತಾಯಿ ತುಂಬಾ ನೋವನ್ನ ಅನುಭವಿಸಬೇಕಾಗತ್ತೆ ಅನ್ನುವಂತಹ ನೀತಿ ಕಥೆಯನ್ನ ಹೇಳುವಂತಹ ನಾಟಕ ಇದಾಗಿದೆ. ಈ ನಾಟಕವನ್ನ ತಾವೆಲ್ಲರೂ ನೋಡಿ ತಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತಹ ಯುವಜನತೆಗೆ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನ.
Thank you, thank you.
ಅಲ್ಲಿಂದ ನೀರ ಎತ್ತಿ ಎಸಿಸ್ಬೇಕು ಅಂತ ಬೋರ ಸ್ಟಾರ್ಟ್ ಮಾಡ್ತಾರೆ. ಇನ್ನೇನು ನೀರು ರಭಸವಾಗಿ ಎಸಿಬೇಕು, ಒಳಗಡೆ ಐತಲ್ವ ಬರೋದು, ಗೊತ್ತಾಗಿರೋ ಬರೋದು ನೀರು ಬರುತ್ತೆ.
ಹೋಗೋಗು ಕಂಡಿದ್ದೀನಿ.
ಒಣಗೋಗಿರೋ ನುಗ್ಗೆಕಾಯಿ ಏನ್ ಕೆಲಸ ಮಾಡುತ್ತೆ ಅಂತ ಗೊತ್ತ ತಾನ?
ಒಣಗೋಗಿರೋದು ಏನ ಕೆಲಸ ಮಾಡೋದು?
ಕೆಲಸ ಮಾಡುತ್ತೆ ನುಗ್ಗೆಕಾಯಿ ತಿನ್ ನೋಡು, ಆಮೇಲೆ ಮುಂದಕ್ಕೆ ನೋಡ್ಕೊ.
ಅದು ಎಳೆ ನುಗ್ಗೆಕಾಯಿ ಕೆಲಸ ಮಾಡೋದು, ನಿಮ್ ತರ ಒಣಗೋಗಿರೋದಲ್ಲ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಮಾತಾಡಿ ಸರ್.
ನಮ್ಮ ಪಾತ್ರದ ಬಗ್ಗೆ ಅಂದ್ರೆ ಏನ್ ಹೇಳೋದು ಸರ್?
ನಿಮ್ಮ ಪಾತ್ರ ಹೇಗನ್ಸೋದು ಖುಷಿ?
ಏನ್ ಖುಷಿ, ಚೆನ್ನಾಗಿ ಮಾಡಬೇಕು.
ಹಾಂ
ಮತ್ತೆ ನಾವು ಇದು ಪೌರಾಣಿಕ ಒಂದು 5 ನಾಟಕ ಆಡಿದ್ದೀವಿ, ಸಾಮಾಜಿಕ ಎರಡನೇದು.
ಹಾಂ, ಹ್ಞೂ,
ಏನೋ ನಮ್ಗೆ ಪಾತ್ರ ಮಾಡಬೇಕು, ಜನಗಳಿಗೆ ಖುಷಿ ಪಡಿಸ್ಬೇಕು ಅಂತ ನಮ್ಗೆ ಇಷ್ಟ.
ಭಾಳ ಅದ್ಭುತವಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ರಿ.
ಏನೋ ಪರವಾಗಿಲ್ಲ, ನಿಮ್ಮ ಆಶೀರ್ವಾದ.
ಹಾಂ ಸರ್, ನಾಟಕದ ಹೆಸರೇನು ಸರ್?
ಮಾಂಗಲ್ಯ ಭಾಗ್ಯ ಅಥವಾ ದೊಡ್ಡ ಮನೆ ಮಕ್ಕಳು ಅಂತ.
ಮಾಂಗಲ್ಯ. ಓಕೆ, ನಿಮ್ಮ ಪಾತ್ರದಲ್ಲಿ ಎಷ್ಟು ಇದಿದೆ?
10 ಸೀನ್ ಇದೆ.
10 ಸೀನ್ ಇದೆ. ಒಂದು ಹಾಸ್ಯ ದೃಶ್ಯ ಚೆನ್ನಾಗಿತ್ತು, ಹೇಗನ್ಸೋದು ಖುಷಿ ನಿಮಗೆ? ಈ
ಪರವಾಗಿಲ್ಲ, ನೀವು ಖುಷಿ ಅಂದ್ರೆ ನನಗೂ ಖುಷಿ. ಗಾಂಧಾರಿ ಹಂಗೆ 101 ಮಕ್ಕಳು ಆಗುವಂಗೆ ತಾಯಿ ನಾನ್ ಮಾಡ್ತೇನೆ. ಹಿಡ್ಕಮ್ಮೆ ನಂದ್ ಹಿಡ್ಕಮ್ಮೆ ಅಲ್ಲ ಕಣಮ್ಮೆ, ನನ್ ಕೈಯ ಈ ಬಂಗಾರದಂತ ಬಂಗಾರಪ್ಪನ ಕೈ ಹಿಡಿದು ಮೊದಲು ಪ್ರೀತಿ ಮಾಡು, ಆಮೇಲೆ ತಮಾಷೆ ನೋಡಮ್ಮೆ. ಕೆಂಪಿ, ಆ ಮಾದೇಶ ಮರು ಸರಿ ಇಲ್ಲ, ಕೆಟ್ಟ ನನ್ನ ಮಕ್ಕಳು, ಬೇಗ ಹೋಗಿ ಮನೆಗೆ ಸೇರ್ಕೋ, ಸಂಜೆಗೆ ಅಲ್ಲಿಗೆ ಬತ್ತೀವಲ್ಲ, ಅಲ್ಲೇ ಮಾಡುಮಾ.
Super
ಕೆಂಪಿ, ನಾನೇ ನಿನ್ ಮದುವೆ ಆಗೋದು, ಹೆದರ್ಕೆ ಬೇಡ. ಕೆಂಪಿ, ನನ್ ಬರ್ಲಾ?
super sir.
Shivaraj MK ಅಂತ.
ಓಕೆ.
ಈ ನಾಟಕದಲ್ಲಿ ರಾಜೀವ್ ಪಾತ್ರ ಮಾಡಿದ್ದೀನಿ.
ಹ್ಮ್
ಈ ನಾಟಕದ ಆಧಾರ ಸ್ತಂಭ ನಾನು.
ಹ್ಮ್
ಈ ದೊಡ್ಡ ಮನೆ ಮಕ್ಕಳು ಅಥವಾ ಮಾಂಗಲ್ಯ ಭಾಗ್ಯ ಅಂತ ಈ ನಾಟಕದ ಹೆಸರು.
ಹ್ಮ್
ದೊಡ್ಡ ಮನೆ ಮಕ್ಕಳು ಈ ನಾಟಕದಲ್ಲಿ ಹೆಂಗೆ ಬಾಳಿ ಬದುಕಿ, ದೊಡ್ಡ ಮನೆ ಮಗಳು ಅಂದ್ರೆ ನನ್ನ ತಂಗಿ ಯಾವ ರೀತಿ ಕೆಟ್ಟ ಜನಗಳ ಒಳಗಾಗಿ ಕೊನೆಗೆ ಅವನತಿ ಯಾವ ರೀತಿ ಆಯಿತು ಈ ಸಂಸಾರ ಅನ್ನೋದೇ ಈ ನಾಟಕದ ಸಾರಾಂಶ.
ಓಕೆ, ನಿಮ್ಮ ಪಾತ್ರದ ಬಗ್ಗೆ?
ನಮ್ಮ ಪಾತ್ರ ನನಗೆ ತುಂಬ ಖುಷಿ ಕೊಡಿಸ್ತದೆ.
ಹ್ಮ್
ಗಂಭೀರವಾದ ತೂಕವಾದ ಪಾತ್ರ.
ಹ್ಮ್ ಹ್ಮ್
ಹಾಗಾಗಿ ಸಂಸಾರಕ್ಕೆ ಇದು ಒಳ್ಳೆ ಕತೆ ಸರ್ ಇದು.
ಹ್ಮ್ ಮೆಸೇಜ್.
ಹೌದು sir.
Thank you sir. ನಿಮ್ಮ ಪಾತ್ರದ ಹೆಸರು?
ಪಾತ್ರ ವಿಕ್ರಮ್ ಅಂತ, ಇನ್ಸ್ಪೆಕ್ಟರ್
ಇನ್ಸ್ಪೆಕ್ಟ್ರು. ಹೇಗನ್ಸ ಸರ್ ಖುಷಿ?
ಸರ್. ಗ್ರಾಮ ದೇವತೆ ಹಬ್ಬದ ಪ್ರಯುಕ್ತ ಒಂದು ಹಿಟ್ಟಾಗಿ ಆಡೋದು, ಈ ತರ ಬೆಳವಣಿಗೆ ಇರ್ಬೇಕು, ಕಲೆ ಏನಿದೆ ಅಂತ ತೋರ್ಸೋದು ಪ್ರತಿಭೆ ಮೇಲೆ ಇರ್ತದೆ ಅಣ್ಣ.
ಹಾಂ ಹಾಂ ಹಾಂ. ನೀವೇನು ಮಾಡ್ಕೊಂಡಿದ್ರಿ ಕೆಲಸ?
ನಮ್ದು ಆರಂಭ ಮಾಡ್ಕೊಂಡಿದ್ವಿ
ಆರಂಭ ಮಾಡೋದಕ್ಕೂ ಇನ್ಸ್ಪೆಕ್ಟರ್ ಪಾತ್ರ ಮಾಡೋದಕ್ಕೆ ಹೇಗೆ ಅನ್ಸದೆ ಖುಷಿ?
ಸರ್. ಇನ್ಸ್ಪೆಕ್ಟರ್ ಅನ್ನೋದು ಅದೊಂದು ಸಮಾಜ ರಕ್ಷಣೆ ಮಾಡೋದು ಕೆಲಸ ಸರ್. ಅವರು ಜವಾಬ್ದಾರಿ ಕೆಲಸ.
ಜವಾಬ್ದಾರಿ
ನಮ್ದೇನಿದ್ರು ಒಂದ್ ಸ್ವಲ್ಪ ವೃತ್ತಿ ಮೇಲೆ ತೋರ್ತೀವಿ, ಅವರು ಇದು ಅವ್ರವ್ರ ಕೆಲ್ಸದ ಮೇಲೆ ತೋರ್ತಾರೆ ಸರ್.
ಅಂದ್ರೆ ನಿಮ್ಮ ಅಭಿನಯದ ಮೇಲೆ ತೋರಿಸ್ತಾರೆ, ಅವ್ರ ವೃತ್ತದ ಮೇಲೆ ಅವ್ರ ಕೆಲಸ ಮಾಡ್ತಾರೆ. ಎಲ್ಲ ಒಂದ್ ಕಡೆ ನಿಮ್ಮೂರಲ್ಲಿ ಹೇಳಿ, ಏನ್ ತೊಂದರೆ ಇಲ್ಲ.
ಕರ್ನಾಟಕದಲ್ಲಿ ಸತ್ಯ, ನ್ಯಾಯ, ಧರ್ಮ, ನೀತಿ ಗುಲಾಮನಾಗಿ ಅನ್ಯಾಯದ ವಿರುದ್ಧ ಹೋರಾಡುವ ಸಿಂಹ Vikram, inspector Vikram.
Thank you brother. Okay,
ನಾವು ಪ್ರತಿ ವರ್ಷ ಅಂದರೆ ಜನವರಿ ಫಸ್ಟ್ ವೀಕಲ್ಲಿ ಶ್ರೀ ಚಾಮುಂಡೇಶ್ವರಿ ಗ್ರಾಮದೇವತೆ ಹಬ್ಬದ ಪ್ರಯುಕ್ತ ಹಬ್ಬ ಇರೋದ್ರಿಂದ ಪ್ರತಿ ವರ್ಷವೂ ಸಹ ಕಲಾ ಪ್ರೇಕ್ಷಕರಿಗೆ ಒಂದು ಕಲಾ ರಸಿಕರಿಗೆ ಒಂದು ಪ್ರೋಗ್ರಾಮ್ ಕೊಡಬೇಕು ಅಂತ ಪ್ರತಿ ವರ್ಷನೂ ಮಾಡಿಸ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಅದೇ ರೀತಿ ಮುಂದೆ ವರ್ಷನೂ ಸಹ ಪ್ರತಿ ವರ್ಷನೂ ಸಹ ಮುಂದುವರ್ತದೆ.
ಹ್ಮ್ ಹ್ಮ್
ಅದೇ ರೀತಿ ಮಾದಳಿ ಎಲ್ಲ ಕಲಾ ಪ್ರೇಕ್ಷಕರು ಸಹ ಧನ ಸಹಾಯ ಆಗಲಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಧನ ಸಹಾಯ ಮಾಡ್ಕೊಂಡು ನಮ್ಮ ಗ್ರಾಮ ದೇವತೆ ಹಬ್ಬಕ್ಕೆ ಸಹಾಯ ಮಾಡ್ತಾ ಇದ್ದಾರೆ.
ಹ್ಮ್.
ಮುಂದೆನೂ ಸಹ ಈ ರೀತಿ ಸಹಾಯ ಮಾಡ್ತಾರೆ ಅಂತ ನಮಗೂ ಸಹ ನಂಬಿಕೆ ಇದ್ದದೆ. ಮುಂದೆ ಸಹ ಯಾರೇ ಬಂದು ಈ ಗ್ರಾಮ ದೇವತೆ ಹಬ್ಬಕ್ಕೆ ಸಪೋರ್ಟ್ ಕೊಟ್ಟರು ಸಹ ನಾವು ಹಿಂಬಾಲಕರಾಗಲ್ಲ, ಅವ್ರಿಗೆ ಸಪೋರ್ಟ್ ಆಗಿ ನಿಂತು ಈ ಗ್ರಾಮ ದೇವತೆ ಹಬ್ಬಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ ನಾನು ಕೇಳೋಕೆ ಇಷ್ಟಪಡ್ತೀನಿ ಸರ್.
ಸರ್, ತಾವೇನಾಗಿದ್ರ ಸರ್ ಕೃಷ್ಣಪ್ಪನವರು?
ಸರ್, ಮಾದಳಿ ನಾನು ಯುವಕ ಒಬ್ಬ, ಯುವಕರಿಗೆ ಯುವಕರಾಗಿ, ನಾಯಕರಿಗೆ ನಾಯಕನಾಗಿ, ಕಿರಿಯರಿಗೆ ಕಿರಿಯರಾಗಿ ಜನಗಳ ಕಷ್ಟ ಸುಖಕ್ಕೆ ಸ್ಪಂದಿಸ್ಕೊ ಬಂದಿದ್ದೀನಿ ಸರ್.
ಓಕೆ okay ಓಕೆ ಓಕೆ.
ಇದು ನನ್ನ ಅಭ್ಯಾಸ.
ಅಭ್ಯಾಸ. ಸರ್, ಹೇಗನ್ಸತ್ ಖುಷಿ ನಿಮಗೆ?
ಸಂತೋಷ, ತುಂಬಾ ಸಂತೋಷ ಆಗುತ್ತೆ ಸರ್.
ಓಕೆ.
ಯಾಕೆಂದ್ರೆ ನಮ್ಮ ಮಾದಳಿಲಿ ಪ್ರತಿ ವರ್ಷನೂ ಸಹ ಈ ರೀತಿ ಕಲಾ ಪ್ರೋಗ್ರಾಮ್ ಮಾಡ್ತಾ ಇದ್ರೆ ನಮಗೂ ಸಂತೋಷ, ಬಂದಿರುವಂತ ಎಲ್ಲ ಊರಿನ ಕಲಾವಿದರಿಗೂ ಸಹ ಸಂತೋಷ ಆಗುತ್ತೆ.
ಪ್ರೋಗ್ರಾಮ್ ಮಾಡೋದು. ಹ್ಞೂ ಹ್ಞೂ ಹ್ಞೂ.
ಮತ್ತೆ ನಮ್ಮ ಚಾಮುಂಡಿ ತಾಯಿಗೂ ಸಹ ಸಂತೋಷ ಆಗುತ್ತೆ ಅಂತ ನಾನು ಅನಿಸ್ತಿದೆ sir.
Thank you so much sir. Okay, ನೀವೇನು ಮಾಡ್ಕೊಂಡಿದ್ದೀರಾ ಸರ್?
ನಾವು ವ್ಯವಸಾಯ.
ಓಕೆ, ಹೇಗನ್ಸದ್ ರಾಮಕೃಷ್ಣ ಅವರೇ?
ನಮಗೆ ಬಹಳ ಖುಷಿ ಆಯ್ತದೆ. ಈ ಚಾಮುಂಡೇಶ್ವರಿ ಹಬ್ಬ ಬಂದ್ರೆ ಡ್ರಾಮಾ ಮಾಡಬೇಕು,
ಹಾಂ ಹಾಂ
ಈ ಊರಿನ ಹಬ್ಬವ ಅದ್ದೂರಿಯಾಗಿ ಮಾಡಬೇಕು ಅನ್ನೋದು ನನಗೆ ಮನಸ್ಸೊಳಗೆ ಬಹಳ ಖುಷಿ ಆಯ್ತದೆ.
ಹಾಂ. ಓಕೆ.
ಅದರಲ್ಲೂ ನಮ್ಮೂರಿನ ಜನ ಎಲ್ಲಾ ಸಹಕಾರ ಕೊಟ್ಟು ಈಗ ನಡೆದಂಗೆ ಎಲ್ಲಾ ಸಾರು ನಡೆಸಿದ್ರೆ ಈ ಹಬ್ಬ
ಹ್ಞೂ ಹ್ಞೂ ಹ್ಞೂ
ಈ ಸೂರ್ಯ ಚಂದ್ರಾದಿಗಳು ಇರುವರೆಗೂ ಖಂಡಿತ ಉಳ್ಕತ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ತಾಯಿ ಆಶೀರ್ವಾದ ನಮ್ಮ ಮೇಲೆ ಖಂಡಿತ ಅದೇ ಯಾವಾಗಲೂ.
ಹ್ಞೂ ಹ್ಞೂ. Thank you sir, thank you.
ಮಾಡಬೇಕಾದ್ರೆ ನಮ್ಮೂರಿನ ಮುಖಂಡರಾದ ಕೃಷ್ಣಪ್ಪ ಅವರು, ಉಮೇಶ್ ಅವರು ಇಂಥ ಇಂಥದ್ದು ಇದ್ದಾರೆ ನಮ್ಮೂರು ಗ್ರಾಮಸ್ಥರು.
ಹಾಂ. ಹ್ಞೂ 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 ಹ್ಞೂ
ಇವ್ರ ಪ್ರೋತ್ಸಾಹದಿಂದ ಇಂಥ ನಾಟಕ ಆಡೋಕೆ ನಮ್ಗೆ ಸಪೋರ್ಟ್ ಆಯಿತು.
ಹ್ಞೂ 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 ಹ್ಞೂ
ಅದ್ರಗೋಸ್ಕರ ನಾನು ಏನು ಮಾತಾಡೋಕ್ಕಾಗೋದು ಇವತ್ತು ಅಂತ. ಅವ್ರ ಸಪೋರ್ಟ್ ಇದ್ದರೆ ನಾವು ಇನ್ನೂ ಮುಂದೆ ಬೆಳಿಬೋದು ಅಂತ ಹೇಳ್ಬಲ್ಲೆ.
ಹ್ಞೂ ಹ್ಞೂ. ಸರ್, ಹೆಂಗೆ ಅನ್ಸತ್ ಖುಷಿ ನಿಮಗೆ? ಇದೇ ಫಸ್ಟ್ ಟೈಮ್ ಪಾತ್ರ ಮಾಡಿ?
ಇವೇ ಫಸ್ಟ್ ಟೈಮ್ ಬಂದದ್ದು.
ಏನು ಮಾಡ್ಕೊಂಡಿದ್ದೀರಾ ನೀವು?
ನಾವು ಇವತ್ತು ಪೈಂಟ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಇವತ್ತು ಮಾಡ್ತಾ ಇದ್ದೀನಿ.
ಓಕೆ, ಹಾಂ ಹಾಂ ಹಾಂ.
ಆದರೆ ಏನಂದ್ರೆ ಇವತ್ತು ಈ
ನಿಮ್ಮ ಅಭಿನಯ, ಡ್ಯಾನ್ಸು ಭಾಳ ಅದ್ಭುತವಾಗಿತ್ತು.
ಕಲಾವೃತ್ತಿಗೆ ಬಂದದ್ಕೆ ಇವರೆಲ್ಲ ನಮ್ಮ ಕೃಷ್ಣಪ್ಪರಲ್ಲಿ, ಉಮೇಶ್ವರಲ್ಲಿ ಭಾರಿ ಸಪೋರ್ಟ್ ಮಾಡಿದ್ರು, ಮಾಡಲೇಬೇಕು ಮಾಡಲೇಬೇಕು ಅಂತ.
ಹಾಂ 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 ಹಾಂ
ಆ ಉದ್ದೇಶಕ್ಕೋಸ್ಕರ ಬಂದು ಆಡದೆ ಹೊರತು ನಾ ಇನ್ನು ಯಾವ ಉದ್ದೇಶಕ್ಕೋಸ್ಕರ ಅಲ್ಲ.
ಹಾಂ ಹಾಂ
ಏನೋ ಒಂದು ಕಲೆ ಇರ್ಬೇಕಲ್ಲ, ಒಂದು ಉದ್ದೇಶಕ್ಕೋಸ್ಕರ ಬಂದೆ. ಇದು ಬೇಕು ನನಗೆ ಪಾತ್ರ ಬಗ್ಗೆ ನಾನು ಕಂಪೇರ್ ಮಾಡಲ್ಲ.
ಹಾಂ ಹಾಂ ಹಾಂ.
ಒಬ್ಬ ಕಲಾವಿದಂಗೆ ಯಾವ ಪಾತ್ರ ಕೊಟ್ಟು ಮಾಡಬೇಕು ನನ್ನ ಅಭಿಪ್ರಾಯ.
ಓಕೆ. ಹ್ಞೂ ಹ್ಞೂ.
ಆಮೇಲೆ ಪೇಂಟ್
ಹಂಗೆಲ್ಲ ನಾನು ಏನು ನನ್ನ ಪಾತ್ರದಲ್ಲಿ ನಾನು ಅದೇ ಬೇಕು ಇದೇ ಬೇಕು ಅಂತ ನಾನು ಯಾವತ್ತೂ ಕೇಳ್ದೋನಲ್ಲ. ಏನು ಕೊಡ್ತಾರೆ ಅವರು ಮೇಷ್ಟ್ರು, ನಮ್ಮ ದೇವರಾಜ್ ಮಾಸ್ಟ್ರು ಏನು ಕೊಡ್ತಾರೆ ಅದೇ ಮಾಡಿರೋದು.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಕೆಂಪಿ, ನೀನು ಹುಟ್ಟಿರೋದು ನನಗಾಗಿ ಕಣೆ, ಬಂದೇ ಬರ್ತೀನಿ ಕೆಂಪಿ, ನಿನ್ ಮದಿ ಆದೇ ಆಯ್ತೀನಿ.
ಓಕೆ.
ನಿಮ್ಮಣ್ಣಂತರ ಮಾತಿಗೆ ಕಟ್ಟಬಿದ್ದು ಯಾವುದೋ ಕಮ್ಮಂಗಿನ ಕಟ್ಕೊಂಡು ಅಂತಪುರಕ್ಕೆ ಅರಸಿಯಾಗಿ ಬೇಕೆಂದಿರುವ ನಿನ್ನಗೆ ನನ್ನ ಮಾತೆಲ್ಲ ಅರ್ಥ ಆಗುತ್ತೆ.
ಸಾರಿ ಡಿಯರ್, ನನ್ನ ತಪ್ಪಾಗಿ ತಿಳ್ಕೋಬೇಡಿ. ಈ ವಿಚಾರವನ್ನ ನಾನು ಹೇಳ್ಬೇಕು ಅಂತಾನೆ ನಾನು ಕಾಯ್ತಾ ಇದ್ದೆ. ನೀವು ಆ ಮರ್ಡರ್ ಮಾದೇಶನ್ ಜೊತೆಗೆ ಹಾಗೆ ಬಡ್ಡಿ ಬಂಗಾರಪ್ಪನ ಜೊತೆ ಸೇರಿ ಹಾಳಾಗಿದ್ದೀರಾ ಅಂತ.